ಹಾಯ್ ಹಲೋ ನಮಸ್ಕಾರ ಸ್ನೇಹಿತರು, ಏನಾಗ್ತದೆ ಫೈನಲಿ ಸುಮನಾ ಎಲ್ಲರಿಗೂ ಕೂಡ ಹಾಸಿನಿ ಕಾತ್ಯಾಯಿನಿ ಅವ್ ಅವರ ಮಗಳು ಅನ್ನೋ ಸತ್ಯ ಹೇಳಿಬಿಟ್ಲು. ಹಾಗಿದ್ರೆ ಏನಾಯಿತು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಹಾಸಿನಿ ಅಮ್ಮನ ಜೊತೆ ಮಾತಾಡ್ತಿರ್ತಾರೆ. ಈ ಕಡೆ ಅಮ್ಮ ಕೂಡ ಯಾವುದೇ ಕಾರಣಕ್ಕೂ ಅವ್ರಿಗೆ ನೀನು ನನ್ನ ಮಗಳು ಅನ್ನೋ ಸತ್ಯ ಗೊತ್ತಾಗಬಾರ್ದು, ನೀನು ದ್ವೇಷನ ಮರಿಬಾರ್ದು, ಅವ್ರು ಏನೇ ಪ್ರೀತಿ ತೋರಿ ತೋರಿಸ್ತಾ ಇದ್ರು ಅದು ಜಸ್ಟ್ ನಾಟಕ ಅಷ್ಟು, ಅದು ಯಾವುದನ್ನ ಕೂಡ ನಂಬಿ ಕರಗಬೇಡ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಸುಮನಾ ಬರ್ತಿದ್ದಾಗೆ ಈ ಕಡೆ ಹಾಸನಿಗೆ ಶಾಕ್ ಆಗುತ್ತೆ. Because ಇಲ್ಲಿ ಸುಮನಾ, ನೀವು ಅಪ್ಪ ಅಮ್ಮ ಇದ್ದಾರಲ್ವಾ, ನಿಮಗೆ ಅಮ್ಮ ಇದ್ದಾರಲ್ವಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾಳೆ. ಎಷ್ಟು ವರ್ಷದಿಂದ ಇಲ್ಲಿದ್ರಿ, ಯಾರು ಕೂಡ ಇಲ್ವಾ, ನಿಮ್ಮಮ್ಮ ಬೆಂಗಳೂರಲ್ಲೇ ಇರೋದಾ? ಇಲ್ಲ ಅಂತ ಮಾತ್ರ ಹೇಳ್ಬಿಡಿ, ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಹಾಸಿನಿ ಅಂತ ಹೇಳಿದ ತಕ್ಷಣ ಇಲ್ಲಿ ಹಾಸನಿಗೆ ಶಾಕ್ ಆಗುತ್ತೆ. Because ಐಶ್ವರ್ಯ ಅಂತ ಹೇಳ್ಕೊಂಡು ಬಂದಿರೋ ತನ್ನ ಒರಿಜಿನಲ್ ನೇಮ್ ಸುಮನಾಗೆ ಹೇಗೆ ಗೊತ್ತು ಅಂತ. ಆಗ ಸುಮನ ಹೇಳ್ತಾಳೆ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀವು ಕಾತ್ಯಾಯನಿ ಚಿಕ್ಕಮ್ಮನ ಮಗಳು ಅಂತ. ನಾಟಕ ಸಾಕು, ನನ್ನ ಮುಂದೆ ನೀವು ನಾಟಕನ ಮುಂದುವರಿಸ್ಬಿಡಿ ಅಂದಾಗ ಯಾರು ಹೇಳಿದ್ದು ಅಂತ ನಾಟಕನ ಮುಂದುವರ್ಸೋಕೆ ನೋಡ್ತಾಳೆ ಐಶ್ವರ್ಯ. ಆದರೆ ಇಲ್ಲಿ ನಿಮ್ಮ ನಾಟಕ ಮುಂದುವರಿಸೋ ಅವಶ್ಯಕತೆ ಇಲ್ಲ, ನಾನು ನಿಮ್ಮ ಫೋಟೋನ ಕಾತ್ಯಾಯನಿ ಚಿಕ್ಕಮ್ಮನ ಮನೇಲಿ ನೋಡಿದ್ದೀನಿ ಅಂತ ಹೇಳ್ತಾಳೆ. ಜೊತೆಗೆ ನಾನು ಅವತ್ತು ಕಾತ್ಯಾಯನಿ ಚಿಕ್ಕಮ್ಮನ ಮನೆಗೆ ಹೋದಾಗ ನಾನು ಯಾರನ್ನ ಕೂಡ ನೋಡಲಿಲ್ಲ, ಆದರೆ ನಿಮ್ಮ ಫೋಟೋ ಕಾತ್ಯಾಯನಿ ಚಿಕ್ಕಮ್ಮನ ಜೊತೆ ಇತ್ತು, ಆಗಲೇ ಗೊತ್ತಾಯಿತು ತುಂಬ ಮುದ್ದಾಗಿದ್ದೀರಾ ಅಂತ ಕೂಡ ಅಂದ್ಕೊಂಡೆ, ಆಗಲೇ ಗೊತ್ತಾಯಿತು. ಇಲ್ಲ ಅಂತಿದ್ರೆ ಖಂಡಿತ ನಾನು ಸುಭಾಷ್ ನಿಮ್ಮನ್ನ ಐಶ್ವರ್ಯ ಅಂತ ಕರ್ಕೊಂಡು ಬಂದಿರುವುದೇ ನಿಜ ಅಂತ ಅನ್ಕೋತಿದ್ದೆ. ಆದರೆ ಹೋಗಿದ್ರಿಂದಾಗಿ ಅರ್ಥ ಆಯಿತು ನೀವು ಹಾಸಿನಿ ಐಶ್ವರ್ಯ ಅಲ್ಲ, ಕಾತ್ಯಾಯನಿ ಚಿಕ್ಕಮ್ಮನ ಮಗಳು ಅಂತ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ ಅದೆಲ್ಲ ಗೊತ್ತಿತ್ತು, ನಾನು ಯಾಕೆ ಒಳಗಡೆ ಬಿಟ್ಕೊಂಡೆ ಅಂತ ಕೇಳ್ತಿದ್ದಾಳೆ ಈ ಕಡೆ ಹಾಸಿನಿ. ಯಾಕೆ ಅಂದರೆ ನಿಮಗೆ ಕಿಂಚಿತ್ತಾದರೂ ಕೂಡ ಕೋಪ ಕಡಿಮೆ ಆಗ್ಬೋದು, ಸೇಡು ದ್ವೇಷದಿಂದ ಇನ್ನೂ ಕೂಡ ಮಾಡೋಕ್ಕೆ ಸಾಧ್ಯ ಇಲ್ಲ, ನನಗೂ ಕೂಡ ಅರ್ಥ ಆಗುತ್ತೆ, ಅನ್ಯಾಯ ಆಗಿದೆ, ಅದರಲ್ಲಿ ನಿಮ್ಮ ಅಕ್ಕನ ಸಾವಾಗಿದೆ, ಅದು ನಿಜವಾಗ್ಲೂ ಕೂಡ ಸತ್ಯನೇ. ಆದರೆ ಅದರಲ್ಲಿ ಮಾವನ ತಪ್ಪೇನಿದೆ, ಭಾವ ತಪ್ಪು ಮಾಡಿದ್ದಾರೆ, ಅದಕ್ಕೆ ಪ್ರಾಯಶ್ಚಿತ್ತ ಕೂಡ ಅನುಭವಿಸಿದ್ದಾರೆ. ಹಾಗಂತ ದ್ವೇಷ ಸಿಟ್ಟು ಅಂತ ಹೇಳೋದ್ರಿಂದ ಏನೂ ಕೂಡ ಸಾಧನೆ ಮಾಡೋಕ್ಕಾಗೋದಿಲ್ಲ ಅಲ್ವಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ದಯವಿಟ್ಟು ನೀವು ದ್ವೇಷ ಸಿಟ್ಟು ಅಂತ ಅನ್ಕೋಬೇಡಿ. ಜೊತೆಗೆ ಮೂರನೇ ವ್ಯಕ್ತಿ ಆಗಿದ್ರೆ ನೀವು, ಅವ್ರಿಗೆ ಯಾರಿಗೂ ಕೂಡ ಗೊತ್ತೇ ಇರಲಿಲ್ಲ ಮಾವಂಗೆ ಯಾರಿಗೂ, ಆದರೂ ಕೂಡ ಎಷ್ಟು ಪ್ರೀತಿ ತೋರಿದ್ರು. ಅಂಥದ್ರಲ್ಲಿ ತನ್ನ ತಂಗಿ ಮಗಳು ಅಂತ ಗೊತ್ತಾದರೆ ಎಷ್ಟು ಪ್ರೀತಿ ತೋರಿಸ್ಬೋದು. ಖಂಡಿತ ಅವರ ಪ್ರೀತಿಲಿ ನಿಮ್ಮ ಕೋಪ ಸಿಟ್ಟು ಸೇಡು ಅನ್ನೋದು ಖಂಡಿತ ಕರ್ಗೋಗುತ್ತೆ ಅನ್ನೋ ನಂಬಿಕೆಯಿಂದಾಗಿ ನಾನು ನಿಮ್ಮನ್ನು ಮನೆಗೆ ಕರ್ಕೊಂಡೆ, ಸತ್ಯ ಹೇಳಲಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ನೀನು ನಾನು ಯಾಕೆ ಇಲ್ಲಿಗೆ ಬಂದೆ ಅನ್ನೋ ಸತ್ಯ ಗೊತ್ತಿದ್ಯಾ ಅಂತ ಹೇಳಿ, ನಾನು ಇಲ್ಲಿಗೆ ಬಂದಿದ್ದು ಕೂಡ ದ್ವೇಷ ಸಾಧಿಸೋದಕ್ಕಲ್ಲ, ನನಗೂ ಕೂಡ ಈ ರೀತಿ ದ್ವೇಷ ಮಾಡೋದು ಇಷ್ಟ ಇಲ್ಲ. ಅಮ್ಮ ಮತ್ತು ಮಾವ ಇಬ್ಬರು ಕೂಡ ಒಂದಾಗಬೇಕು ಅನ್ನೋ ಆಸೆ ಇದೆ. ಆದರೆ ನಾನು ಅಂದ್ಕೊಂಡೆ ಮಾವಂಗೂ ಕೂಡ ಅಮ್ಮನಿಗೆ ಹೇಗೆ ಸಿಟ್ಟಿದ್ಯೋ ಆ ರೀತಿ ಸಿಟ್ಟಿದೆ ಅಂತ. ಆದರೆ ಅಮ್ಮ ದೇವಸ್ಥಾನಕ್ಕೆ ಹೋದಾಗ ಇವರು ಒಂದಾಗೋಣ ಅಂತ ಕೇಳ್ತಾರಂತೆ. ಅದನ್ನು ಅಮ್ಮ ಹೇಳ್ದಾಗ ನಂಗೆ ಅರ್ಥ ಆಯಿತು ನಿಮಗೆ ದ್ವೇಷ ಇಲ್ಲ ಅಂತ. ಅದಕ್ಕೋಸ್ಕರನೇ ಈ ಮನೇಲಿ ವಾತಾವರಣ ಹೇಗಿರ್ಬೋದು, ಅಮ್ಮ ಮತ್ತು ಮಾವನ ಒಂದು ಮಾಡಬೇಕು ಅನ್ನೋ ಆಸೆಯಿಂದನೇ ನಾನು ಇಲ್ಲಿಗೆ ಬಂದಿದ್ದು. ಅದಕ್ಕೋಸ್ಕರನೇ ನಿಜ ಹೇಳಿದರೆ ನೀವು ಏನು ನಡ್ಕೋತಿರೋ ಏನು ಅಂತ ಅಂದ್ಕೊಂಡು ಈ ರೀತಿ ಸುಳ್ಳು ಹೆಸರು ಹೇಳ್ಕೊಂಡು ಬಂದೆ ಅಂತ ಹಾಸನಿ ಹೇಳ್ತಿದ್ದಾಳೆ. ಸಖತ್ ಡ್ರಾಮಾ ಮಾಡ್ತಿದ್ದಾಳೆ. ನಂತರ ನಾಳೆನೇ ಈ ವಿಷಯನ ಎಲ್ರಿಗೂ ಕೂಡ ಹೇಳ್ತೀನಿ ಅಂತ ಹೇಳ್ತಾಳೆ ಸುಮನಾ. ನಂತರ ಪೂಜೆ ಮಾಡಿ ಮಾವ ಅತ್ತೆನ ಕರೆದು ನಿಮಗೆ ಒಂದು ಖುಷಿ ವಿಷಯ ಇದೆ ಅಂತ ಹೇಳಿದಾಗ ಏನಿದು ದಿನಾನೂ ಖುಷಿ ವಿಷಯ ಅಂತ ಹೇಳ್ತಾರೆ. ಖಂಡಿತ ಎಲ್ಲರೂ ಕೂಡ ಹಾಲಲ್ಲಿರಿ, ನಾನು ಕೂಡ ಬರ್ತೀನಿ ಅಂತ ಸುಮನಾ ಹೇಳಿ ಈ ಕಡೆ ಹೋಗೋಕೆ ನೋಡಿದಾಗ ಹಾಸಿನಿ ಕರ್ಕೊಂಡು ಬರ್ತಾಳೆ ಸುಮ್ಮನ. ಅಕ್ಕ ಹೇಳ್ತಿರೋದು ಈಗ ಸರಿಯಾಗಿದೆಯಾ, ಟೈಮ್ ಸರಿನಾ, ಆಮೇಲೆ ಅವ್ರು ಏನಾದರೂ ಕೋಪ ಮಾಡ್ಕೊಂಡ್ಬಿಟ್ರೆ ಏನು ಮಾಡ್ದು ಅಂದಾಗ ನೀನು ಅನ್ಕೊಂಡಾಗ ಏನೂ ಆಗೋದಿಲ್ಲ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಹೇಳಬೇಕು ಅನ್ನಿಸ್ದಾಗ ಹೇಳ್ಬಿಡ್ಬೇಕು, ತುಂಬಾ ತಡ ಆಗಬಾರ್ದು ಅಂತ ಹೇಳ್ತಾರೆ. ನಂತರ ಕೇಶವ ಪ್ರಸಾದ್ ಅವರು ಮಗ ಮಕ್ಕಳು ಸೊಸೆ ಎಲ್ಲರನ್ನೂ ಕೂಡ ಕರೀತಾರೆ, ಎಲ್ಲರೂ ಕೂಡ ಬರ್ತಾರೆ. ಏನು ವಿಷಯ ಅಂತ ಕೇಳ್ತಿದ್ರೆ ಇವತ್ತು ಎಲ್ಲ ಕೂಡ ಒಳ್ಳೇದಾಗೋ ಸಮಯ ಇದೆ, ದಿನ ಖುಷಿ ವಿಷಯ ಇದೆ, ಅದನ್ನು ಸುಮ್ಮನೆ ಹೇಳ್ತಾಳೆ ಅಂತ ಹೇಳ್ತಿದ್ರೆ ಈ ಒಂದು ವಿಷಯ ಕೇಳಿದ್ರೆ ಖಂಡಿತ ನಿಮ್ಗೆಲ್ರಿಗೂ ಕೂಡ ಶಾಕ್ ಆಗುತ್ತೆ. ಜೊತೆಗೆ ಯಾವ ಒಂದು ಮನಸ್ಥಿತಿಲಿ ಇದೀವೋ ಆ ಸೈಡು ದ್ವೇಷ ಎಲ್ಲವನ್ನ ಕೂಡ ಮರ್ತು ಒಪ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾಳೆ ಸುಮನ. ನಂತರ ಏನು ವಿಷಯ ಏನು ಅಂತ ಕೇಳಿದಕ್ಕೆ ಹಾಸಿನಿ ಬೇರೆ ಯಾರೂ ಅಲ್ಲ ಅಂತ ಹೇಳ್ತಿದ್ರೆ ಅವರು ಹಾಸಿನಿ ಅಲ್ಲ ಐಶ್ವರ್ಯ ತಾನೆ ಅಂತ ಎಲ್ಲರೂ ಕೂಡ ಹೇಳ್ತಿದ್ರೆ, ಇಲ್ಲ ಇವರು ಐಶ್ವರ್ಯ ಅಲ್ಲ ಹಾಸಿನಿ ಕಾತ್ಯಾಯನಿ ಚಿಕ್ಕಮ್ಮನ ಮಗಳು ಅಂದ ತಕ್ಷಣ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ನೀನು ಯಾಕೆ ಇಲ್ಲಿಗೆ ಬಂದಿದ್ಯಾ, ದ್ವೇಷ ತೀರಿಸ್ಕೊಳ್ಳೋಕೆ ಬಂದಿದ್ಯಾ ಅಲ್ವಾ ಅಂತ ಇಲ್ಲಿ ಸಾಧನ ಗಂಡ ಹೇಳ್ತಿದ್ದಾರೆ. ಜಾನು ಕೂಡ ಅದನ್ನೇ ಹೇಳ್ತಿದ್ದಾಳೆ, ಇಲ್ಲಾಂದ್ರೆ ಯಾಕೆ ಬರಬೇಕಿತ್ತು ಸುಳ್ಳು ಹೆಸರು ಹೇಳ್ಕೊಂಡು ಅಂತ ಹೇಳ್ತಿದ್ರೆ, ನೀವು ಅನ್ಕೊಂಡಿರೋದು ತಪ್ಪು, ಅವರು ಸೇಡ್ ತೀರ್ಸ್ಕೊಳ್ಳೋಕೆ ಬಂದಿಲ್ಲ, ನಾವು ಹೇಗೆ ದ್ವೇಷನ ಮರೆತು ಚಿಕ್ಕಮ್ಮನ ಜೊತೆ ಒಂದಾಗಬೇಕು ಅಂತ ಪ್ರಯತ್ನ ಮಾಡ್ತಿದ್ವೋ, ನಾನು ಮಾವ ಇಬ್ರು ಕೂಡ ಪ್ರಯತ್ನ ಮಾಡ್ತಿದ್ವೋ ಅದೇ ರೀತಿ ಹಾಸಿನಿ ಕೂಡ ಪ್ರಯತ್ನ ಮಾಡ್ತಿದ್ದಾಳೆ. ಹಾಸಿನಿ ತುಂಬಾನೇ ಒಳ್ಳೆ ಹುಡುಗಿ, ಅವಳು ದ್ವೇಷ ಸಿಟ್ಟು ಇಟ್ಕೊಂಡಿಲ್ಲ, ಒಂದ್ ಮಾಡಬೇಕು ಅನ್ನೋ ಪ್ರಯತ್ನ ಮಾಡ್ತಿದ್ದಾಳೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಹಾಸಿನಿ ಕೂಡ ಭಾವ ನನ್ಗೆ ಅರ್ಥ ಆಗತ್ತಾ, ನಿಮಗೆ ಭಯ ಅದ, ಆದ್ರೆ ಅಮ್ಮ ಏನೂ ಕೂಡ ಮಾಡುವುದಿಲ್ಲ, ಅಮ್ಮ ಒಂದು ಹೊಡಿಬಹುದು, ಕೋಪ ಮಾಡ್ಕೋಬಹುದು, ನೀವು ಕ್ಷಮೆ ಕೇಳಿ ಖಂಡಿತ ಅಮ್ಮ ಕ್ಷಮಿಸ್ತಾಳೆ, ಅಮ್ಮಂಗೆ ಸಾಯಿಸೋ ಉದ್ದೇಶ ಇಲ್ಲ, ಆದ್ರೆ ನೀವು ಕೂಡ ತಪ್ಪು ಮಾಡಿದಾರ ಅಲ್ವಾ, ಅಕ್ಕನೂ ಕೂಡ ತಪ್ಪು ಮಾಡಿದಾಳೆ, ಆ ಥರ ಪಡಬಾರ್ದಿತ್ತು ಅಂತ ಹೇಳ್ತಿದ್ದಾಗೆ ಹಾಗಿದ್ರೆ ಚಿಕ್ಕಮ್ಮ ಯಾಕೆ ಬಂದು ನಮ್ಮೆಲ್ಲರೂ ಕೂಡ ಫೋಟೋಗೆ ಇಂಟು ಮಾರ್ಕ್ ಹಾಕಿ ಹೋಗಿದ್ದು, ಸಾಯಿಸ್ತೀನಿ ಅಂತ ಹೇಳಿದ್ದು ಅಂದಾಗ ಅವಳು ಕೋಪದಲ್ಲಿ ಏನೋ ಮಾತಾಡಿದಾಳೆ ಅಂತ ಹೇಳ್ತಿದ್ದಾಳೆ ಹಾಸಿನಿ. ಹೌದು, ಕೋಪ ಇದ್ದದ್ದು ನಿಜ, ಆದ್ರೆ ಹಾಸಿನಿ ಆ ಕೋಪನ ಕಡಿಮೆ ಮಾಡಬೇಕು ಅಂತಾನೆ, ಆ ಸಿಟ್ಟನ್ನ ತೊಲಗಿಸಿ ತನ್ನ ಅಮ್ಮ ಮತ್ತೆ ಮಾವನ ಒಂದ್ ಮಾಡಬೇಕು ಅಂತಾನೆ. ಇಲ್ಲಿ ಪರಿಸ್ಥಿತಿ ಹೇಗಿದೆ ಅಂತ ತಿಳ್ಕೊಳ್ಳೋಕೆ ಇಲ್ಲಿ ಬಂದಿದ್ದು, ಹಾಸಿನಿನೇ ತಡೆದಿದ್ದು ಆ ರೀತಿ ಮಾಡೋದನ್ನ ಅತ್ತೆನ ಅಂತ ಹೇಳ್ತಿದ್ದಾಳೆ ಸುಮನ. ಜೊತೆಗೆ ಆ ಅತ್ತೆಗೆ ತುಂಬಾನೇ ಕೋಪ ಆಯಿತು, ಭಾವನ ಸಾಯಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ರು, ಅದಕ್ಕೆ ಮಾವ ಅಡ್ಗಾಲ ಆಗ್ತಾನೆ ಅಂತ ಅನ್ಕೊಂಡು ಅವನು ಕೂಡ ದ್ವೇಷ ಮಾಡಿ ಸಾಯಿಸ್ಬೇಕು ಅಂತ ಅನ್ಕೋತಿದ್ರು. ಇದರಿಂದಾಗಿ ಹಾಸಿನಿ ಬೇಸತ್ತೋಗಿದ್ಲು. ಹಾಗಾಗಿ ಫಾರಿನ್ಗೆ ಹೋಗಿ ಓದ್ಕೊಂಡು ಬಂದ್ಲು. ಈ ಒಂದು ಹತ್ತು ವರ್ಷದಲ್ಲಿ ಅಮ್ಮ ಬದಲಾಗಿರ್ತಾರೆ, ದ್ವೇಷ ಕಡಿಮೆ ಆಗಿರುತ್ತೆ ಅಂತ ಅನ್ಕೊಂಡ್ಲು. ಆದರೆ ಬಂದಾಗ ಅಮ್ಮನ ದ್ವೇಷ ನೋಡಿ ಅವಳಿಗೆ ಶಾಕ್ ಆಯಿತು. ಆದರೆ ಅಮ್ಮ ಮತ್ತೆ ಮಾವ ಈ ರೀತಿ ದೂರ ಇರೋದು ಅವಳಿಗೆ ಇಷ್ಟ ಇಲ್ಲ, ಹಾಗಾಗಿ ಒಂದ್ ಮಾಡಬೇಕು ಅನ್ನೋ ಪ್ರಯತ್ನದಲ್ಲಿ ಸುಳ್ಳು ಹೇಳ್ಕೊಂಡು ಈ ಮನೆ ಪರಿಸ್ಥಿತಿ ತಿಳ್ಕೊಳ್ಳೋಕೆ ಮನೆಗೆ ಬಂದಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ಇದನ್ನೆಲ್ಲ ನೀನು ಹೇಳ್ತಿರೋದಾ ಹಾಸಿನಿ ಹೇಳಿದ್ದ ಅಂತ ಸಾಧನ ಕೇಳಿದಕ್ಕೆ, ಇಲ್ಲ ಅಕ್ಕ ನಾನೇ ಇದೆಲ್ಲ ಹೇಳಿದ್ದು, ನನ್ನ ಉದ್ದೇಶನೂ ಕೂಡ ಅದೇ ಅಂತ ಹೇಳ್ತಾಳೆ. ನಂತರ ಕಾತ್ಯಾಯನಿ ಮಗಳು ಅಂತ ಅಂದಿದ್ದ ಈ ಕಡೆ ಕೇಶವ ಪ್ರಸಾದ್ಗೆ ತುಂಬಾನೇ ಖುಷಿ ಆಗ್ತದೆ. ಅಪ್ಕೋತಿದ್ದಾರೆ, ಮಾವ ಕ್ಷಮಿಸ್ತೀರಾ ಅಲ್ವಾ, ನಮ್ಮನ್ನ ಒಪ್ಕೋತೀರಾ ಅಲ್ವಾ ಅಂತಿದ್ರೆ ಏನ್ ಏನಮ್ಮ ಮಾತಾಡ್ತಿದ್ಯಾ, ನನ್ನ ತಂಗಿ ಮಗಳು ನೀನು, ನಾನು ಹೇಳಿಲ್ವಾ, ನೀನು ನೋಡಿದಾಗ ನನಗೇನೋ ಒಂದು ರೀತಿ ಅನ್ನಿಸ್ತಿತ್ತು, ಕಾತ್ಯಾಯನಿ ಥರನೇ ಅನ್ನಿಸ್ತಿತ್ತು ಅಂತ ನಾನು ಹೇಳಿದ ನಿಜ ಅಲ್ವಾ ಅಂತ ಹೇಳಿ ಅಪ್ಕೊಂಡು ಪ್ರೀತಿ ಮಾಡ್ತಿದ್ದಾರೆ. ಜೊತೆಗೆ ಈ ಕಡೆ ನಿಜವಾಗ್ಲೂ ಹಾಸಿನಿ ಬದಲಾದ ಇಲ್ಲ, ಕೆಟ್ಟ ನಗೆಯನ್ನ ಬೀರ್ತಿದ್ದಾಳೆ ಹಾಸಿನಿ. ಸುಮನಾನ ಕೆಟ್ಟಾಗಿ ಬೀಳ್ತಿದ್ದಾಳೆ. ಈ ಕಡೆ ಹಾಸಿನಿ ತನ್ನ ಸೇಡನ್ನ ಸಾಧಿಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾಳೆ. ಆದ್ರೆ ಮನೆಯವರು ಎಷ್ಟೇ ಹೇಳಿದ್ರು ಕೂಡ ಸುಮನ ಇಲ್ಲ, ಹಾಸಿನಿ ತುಂಬಾ ಒಳ್ಳೆಯವಳು ಅಂತಾನೆ ಹೇಳ್ತಿದ್ದಾಳೆ. ನಂತರ ಈ ಕಡೆ ಕಾತ್ಯಾಯಿನಿ ಅವ್ರಿಗೆ ಕಾಲ್ ಮಾಡಿದ್ದೆ, ಹಾಸಿನಿ ನಡೆದದ್ದು ಎಲ್ಲ ವಿಷಯ ಹೇಳಿ ನಾನು ಎಲ್ಲ ಯಾರು ಅನ್ನೋ ಸತ್ಯ ಗೊತ್ತಾಗೋಯ್ತು ಅಂತ ಹೇಳಿದ ತಕ್ಷಣ ಅಲ್ಲಿ ಕಾತ್ಯಾಯಿನಿ ಅವ್ರಿಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಸೀಡು ದ್ವೇಷ ಎಲ್ಲ ಏನಾಯ್ತು, ನೀನು ಬದಲಾಗ್ಬಿಟ್ಯಾ ಅಂದಾಗ ಇಲ್ಲ ಅಮ್ಮ ಅಂತ ಹೇಳ್ತಿದ್ದಾಗೆ ಇಲ್ಲಿ ಸುಭಾಷ್ ಎಂಟ್ರಿ ಕೊಡ್ತಿದ್ದಾನೆ. ಏನ್ರಿ ಮೋಸ ಮಾಡ್ಬಿಟ್ರಾ ನಮಗೆ ಅಂತ ಕೇಳ್ತಿದ್ದಾರೆ. ಈ ಕಡೆ ಹಾಸಿನಿ ಶಾಕ್ ಆಗಿದ್ದಾಳೆ. ಹಾಗಿದ್ರೆ ಏನಪ್ಪ ಆಗತ್ತೆ, ಹಾಸಿನಿ ದ್ವೇಷ ಇಡೀ ಮನೇನೆ ಸುಟ್ಟು ಬಿಡುತ್ತಾ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.